ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಅಜಾಮಿಲನ ಉಪಾಖ್ಯಾನ ನಮಗೆ ಗೊತ್ತು. ಸಾಕಷ್ಟು ಪಾಪಗಳನ್ನು, ಏನೇನು ಪಾಪಗಳು ಇರಬಹುದೋ ಆ ಎಲ್ಲ ಪಾಪಗಳನ್ನು ಮಾಡಿದಂತಹ ಒಬ್ಬ ವ್ಯಕ್ತಿ ಕೊನೆಗೆ ನಾರಾಯಣ ಎಂಬ ನಾಲ್ಕಕ್ಷರದ ಭಗವಂತನ ನಾಮವನ್ನು ಭಕ್ತಿಯಿಂದ ಉಚ್ಚಾರಣೆ ಮಾಡಿದ್ದಕ್ಕೆ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಶ್ರೇಷ್ಠವಾದ ಸದ್ಗತಿಯನ್ನು ಹೊಂದಿದ. ಬಂದ ಯಮದೂತರನ್ನು ಓಡಿಸಿ ವಿಷ್ಣುದೂತರು ಇವನನ್ನು ರಕ್ಷಣೆ ಮಾಡಿದರು ಅಂತ ನಾವು ಕೇಳ್ತೇವೆ. ಅವನು ಅಜಾಮಿಲ. ಅಜ ಅಂದರೆ ಪ್ರಕೃತಿ, ಪ್ರಕೃತಿ ಬಂಧದೊಳಗೆ ಸಿಲುಕಿ ಒದ್ದಾಡುವಂತಹ ಒಬ್ಬ ಜೀವನ ಪ್ರತಿನಿಧಿಯಾದ ಅಜಾಮಿಲ. ಅಂತಹ ಅಜಾಮಿಲ ನಾರಾಯಣನ ನಾಮದಿಂದ ಉದ್ಧಾರವನ್ನು ಪಡೆದ ಅಂದರೆ ಇವತ್ತು ನಾವು ನೀವುಗಳೆಲ್ಲ ಆ ಭಗವಂತನ ನಾಮವನ್ನು ಭಕ್ತಿಯಿಂದ ಉಚ್ಚಾರಣೆ ಮಾಡಿದರೆ ನಮ್ಮ ಪಾಪಗಳನ್ನು ದೇವರು ಪರಿಹಾರ ಮಾಡಿ ನಮ್ಮನ್ನು ಉದ್ಧಾರ ಮಾಡುತ್ತಾನೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿಯೂ ವಿಷ್ಣು ಸಹಸ್ರನಾಮ ಬಹಳ ದೊಡ್ಡದು. ಭಾಗವತ, Mahabharata, ಭಗವದ್ಗೀತೆ ಅದರಲ್ಲಿಯೂ ವಿಶೇಷವಾಗಿ ಬೇಕಾದಷ್ಟಿವೆ. ಅವುಗಳ ಪಠನದಿಂದ ನಾನಾ ರೀತಿಯ ಪಾಪಗಳ ಪರಿಹಾರ ಹೇಳಿದ್ದಾರೆ. ಅದನ್ನು ಅಧಿಕಾರಿಗಳು ಅವಶ್ಯವಾಗಿ ಮಾಡಲೇಬೇಕು. ಆದರೆ ಎಷ್ಟೋ ಜನರಿಗೆ ಎಲ್ಲವನ್ನ ಪಠನ ಮಾಡುವ ಅಧಿಕಾರ ಇಲ್ಲ. ಅಧಿಕಾರ ಇದ್ದವರಿಗೂ ಎಲ್ಲ ಅವಸ್ಥೆಗಳಲ್ಲಿ ಮಾಡಲಿಕ್ಕಾಗೋದಿಲ್ಲ. ಮಡಿಯಲ್ಲಿರುವಾಗ ಶುದ್ಧವಾಗಿ ಪಾರಾಯಣಾದಿಗಳನ್ನು ಮಾಡುವ ವಿಧಾನ ಇದೆ. ಆದರೆ ಹರಿನಾಮ ಸಂಕೀರ್ತನ, ರಾಮ ಕೃಷ್ಣ ಗೋವಿಂದ ಅಂತ ಹೇಳುವುದಕ್ಕೆ ಮಡಿ ಬೇಕಾಗಿಲ್ಲ. ಯಾವ ಅವಸ್ಥೆಯಲ್ಲಿಯೂ ಹೇಳಬಹುದು, ಎಲ್ಲಿಯಾದರೂ ಹೇಳಬಹುದು. ಅದು ಸಾರ್ವಭೌಮ ವ್ರತ, ಸಾರ್ವಕಾಲಿಕ ವ್ರತ. ಎಲ್ಲ ಭೂಮಿಯಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಮಾಡಬಹುದಾದಂತಹ ಶ್ರೇಷ್ಠವಾದ ವ್ರತ. ಆದರೆ ಅಂತ ಹೇಳಿ ಬಹಳ ಅಗ್ಗ ಅಂತ ಅದರ ಮಹತ್ವ ಕಡಿಮೆ ಇಲ್ಲ. ಸುಲಭವಾಗಿ ಮಾಡಬಹುದು ಅಂದರೆ ಮಹತ್ವಕ್ಕೇನು ಕೊರತೆ ಇಲ್ಲ. ಅಂತಹ ಶ್ರೇಷ್ಠವಾದ ವ್ರತ, ಶ್ರೇಷ್ಠವಾದ ಪ್ರಾಯಶ್ಚಿತ್ತ ಬರೀ ಪಾಪಗಳ ಪರಿಹಾರಕ್ಕೆ ಮಾತ್ರ ಅಲ್ಲ, ಪುಣ್ಯಗಳನ್ನು ಪಡೆಯುವುದಕ್ಕೂ ದೊಡ್ಡ ಸಾಧನ. ಆದರೆ ಸುಲಭ, ಯಾವಾಗೂ ಮಾಡಬಹುದು. ವರದರಾಜನ ಸನ್ನಿಧಾನದಲ್ಲಿ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಮ ಪಾವನ ಸನ್ನಿಧಿಯಲ್ಲಿ ಎಲ್ಲರೂ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿ, ಪ್ರತಿಜ್ಞೆಯನ್ನು ಮಾಡಿ, ಹರಿನಾಮ ಸಂಕೀರ್ತನವನ್ನು ಯಾವಾಗಲೂ ಮಾಡೋಣ. ವ್ಯರ್ಥ ಕಾಲಹರಣ ಮಾಡೋದೇ ಬೇಡ. ಮಾತನಾಡಿ, ವ್ಯವಹಾರ ಇದ್ದಾಗ ಮಾತನಾಡಿ, ಇನ್ನೇನೋ ಕೆಲಸ ಇದ್ದರೆ ಕೆಲಸ ಮಾಡಿ. ಕೆಲಸ ಇಲ್ಲದೆ ಏನೂ ವ್ಯವಹಾರ ಮಾಡುವ ಪ್ರಸಂಗವೂ ಇಲ್ಲದೆ ಸುಮ್ಮನೆ ಕೊಡೋ ಪ್ರಸಂಗಗಳಿದೆ. ಗಂಟೆಗಟ್ಟಲೆ ಸಾಲಿನೊಳಗೆ ನಿಂತು ಬಂದಿದ್ದೀರಿ ದೇವರ ದರ್ಶನಕ್ಕಾಗಿ ಅಂತೇನೆ. ಆದರೆ ಎಷ್ಟೋ ಸಜ್ಜನರು ಪಾರಾಯಣ ಸ್ಮರಣೆ ಮಾಡಿರ್ಬೋದು, ಎಷ್ಟೋ ಜನ ಹಾಳು ಹರಟೆನೂ ಹೊಡೆದಿರ್ಬೋದು. ಇಲ್ಲಿಂದ ಅಲ್ಲಿಯವರೆಗೆ ಆರಕ್ಷಕರನ್ನು ಬೈತಾನೇ ಹೋಗಿರ್ಬೋದು. ಆರಕ್ಷಕರನ್ನು ಬೈಯುವುದರ ಬದಲು ಆ ರಕ್ಷಕನನ್ನು ನೆನೆದಿದ್ದರೆ ಮೋಕ್ಷನೇ ಆಗ್ತಿತ್ತಲ್ಲ ಇಷ್ಟೊತ್ತಿಗೆ. ಯಾಕೆ ಅವರನ್ನು ಇವರನ್ನು ಬೈಯೋದು ಅನ್ನೋದು ನಮ್ಮ ಹಣೆ ಬರಹ. ಪುಣ್ಯ ಎಷ್ಟೊತ್ತಿರುತ್ತೋ, ಎಷ್ಟು ಪುಣ್ಯ ಸಾಧನೆ ಕೆಲವರಿಗೆ ಜಾಸ್ತಿ ಮಾಡಿಸ್ಬೇಕು ಅಂತೂ ಇರುತ್ತೆ, ಅಥವಾ ಜನ್ಮಾಂತರದ ಪುಣ್ಯದಿಂದ ಶೀಘ್ರದಲ್ಲೇ ದರ್ಶನ ಕೊಡಬೇಕು ಅಂತೂ ದೇವರ ಸಂಕಲ್ಪ ಇರ್ಬೋದು. ಭಗವಂತನ ಸಂಕಲ್ಪ ಅರ್ಥ ಮಾಡಿಕೊಳ್ಳೋದಕ್ಕಾಗೋದಿಲ್ಲ. ಏನಿದೆಯೋ ಇದೇ ಹಣೆ ಬರಹ. ಆದರೆ ಅದಕ್ಕೆ ತಕ್ಕಂತೆ ನಾವು ಸಾಧನೆಯನ್ನು ಮಾಡಿದರೆ ಧನ್ಯಾತ್ಮರಾಗ್ತೇವೆ, ಭೂತಾತ್ಮರಾಗ್ತೇವೆ, ಪಾಪಾತ್ಮರಾಗುವುದು ಬೇಡ. ಹರಿನಾಮ ಸಂಕೀರ್ತನವನ್ನು ಭಕ್ತಿಯಿಂದ ಮಾಡುವಂತಹ ಪ್ರಯತ್ನವನ್ನು ನಾವು ನೀವೆಲ್ಲ ಮಾಡೋಣ, ನಿತ್ಯದಲ್ಲಿಯೂ ಮಾಡೋಣ, ಯಾವಾಗಲೂ ಮಾಡೋಣ. ದಾಸರು ಹೇಳಿದ ಹಾಗೆ ಶ್ರೀಮದ್ ಭಾಗವತವೇ ಪಂಚಮಸ್ಕಂಧದಲ್ಲಿ ತಿಳಿಸಿದಂತೆ ಕ್ಷುತ್ಪತನ ಜೃಂಭನ ಸ್ಖಲನ, ಹಸಿವಾದಾಗ, ನೀರಡಿಕೆಯಾದಾಗ, ಕೆಮ್ಮಿದಾಗ, ಬಿಕ್ಕಿದಾಗ, ಬಿದ್ದಾಗ, ಎದ್ದಾಗ, ನಕ್ಕಾಗ, ನಲಿದಾಗ, ಮಾತನಾಡುವಾಗ, ಯಾವುದೇ ಸತ್ಕರ್ಮಗಳನ್ನು ಮಾಡುವಾಗ ಅಥವಾ ವ್ಯವಹಾರದ ಕೆಲಸಗಳನ್ನು ಮಾಡುವಾಗ ಹರಿನಾಮ ಸಂಕೀರ್ತನೆಯನ್ನು ಮಾಡಿ. ಆದರೆ ಮನಸ್ಸಿನಲ್ಲಿ ಭಕ್ತಿ ಮಾತ್ರ ಇರಬೇಕು. ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ. ಎಷ್ಟು ಮಹಿಮೆ ದೇವರದು! ಇಡೀ ವಿಶ್ವವನ್ನು ಸೃಷ್ಟಿ ಮಾಡಿದ ಸ್ವಾಮಿ, ನನಗೆ ಅನಂತ ಉಪಕಾರ ಮಾಡಿದ ಭಗವಂತ, ನನ್ನ ತಂದೆ ತಾಯಿ ಸರ್ವಸ್ವ ಅಂತ ಮನಸ್ಸು ಭಕ್ತಿಯ ರಸದಿಂದ ತೊಯ್ದು ಆ ಭಗವಂತನ ಪಾದಗಳಿಗೆ ಅರ್ಪಿಸುವ ರೀತಿಯಲ್ಲಿ ನಾವು ನಾಮಸ್ಮರಣೆಯನ್ನು ಮಾಡಬೇಕು ಅಂತ ಶ್ರೀಮದ್ಭಾಗವತ ನಮಗೆ ಸಂದೇಶವನ್ನು ನೀಡುತ್ತಾ ಇದೆ.